ಕೆಸಿವಿ ರಾಜ್ಯ ಭೇಟಿ ಬೆನ್ನಲ್ಲೇ ಕೈನಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ ಬಳಿಕವೂ ಶಮನವಾಗಿಲ್ವ ಹಾಗಾದ್ರೆ ಬಣ ಬಡಿದಾಟ? ಕೆಸಿವಿ ರಾಜ್ಯ ಭೇಟಿ ಬೆನ್ನಲ್ಲೇ ಕೈನಲ್ಲಿ ಕ್ಷಿಪ್ರ ಬೆಳವಣಿಗೆ ಆಗ್ತಾ ಇದೆ. ತಡರಾತ್ರಿ ಡಿಕೆಶಿ satish jarakiholi ಅವರನ್ನ ಭೇಟಿ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಬಳಿಕ ಕೂಡ ಬಗೆಹರಿತಾ ಇಲ್ಲ ಕುರ್ಚಿಯ ಕಿತ್ತಾಟ. ಕದನ ವಿರಾಮ ಕದನ ವಿರಾಮ ಇದ್ರೂ ಕೂಡ ಯಾಕೆ ಮೀಟ್ ಮಾಡಿದ್ದಾರೆ? ಏನೆಲ್ಲ ಚರ್ಚೆಗಳು ಆಗಿರಬಹುದು? ಕೆ ಸಿ ವೇಣುಗೋಪಾಲ್ ಬಂದ್ ಹೋದ ಬಳಿಕ ತೀವ್ರ ಕುತೂಹಲವನ್ನ ಕೆರಳಿಸಿದೆ ಡಿ ಕೆ ಸುರೇಶ್ ಅವರ ಮೀಟಿಂಗ್. ಉಭಯ ನಾಯಕರಿಬ್ಬರು ಕೂಡ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕೋಸ್ಕರ ಮೀಟಿಂಗ್ ಅನ್ನ ಮಾಡಿರಬಹುದು? ಕೆಸಿವಿ ರಾಜ್ಯ ಭೇಟಿ ಬೆನ್ನಲ್ಲೇ ಕೈನಲ್ಲಿ ಕ್ಷಿಪ್ರ ಬೆಳವಣಿಗೆಗಳನ್ನ ನೋಡ್ತಾ ಇದ್ದೀವಿ. ಈಗ ರಾಜ್ಯ ರಾಜಕೀಯದಲ್ಲಿ ಕುರ್ಚಿ ಕಿತ್ತಾಟಕ್ಕೆ ಏನು ಸ್ವಲ್ಪ ವಿರಾಮ ಸಿಕ್ಕಿದೆ ಅನ್ನುವಷ್ಟರಲ್ಲಿ ಈಗ ಮತ್ತೆ ಮೀಟಿಂಗ್, ಬ್ರೇಕ್ಫಾಸ್ಟ್ ಮೀಟಿಂಗ್ ನಂತರ ಏನೋ ಬಗೆಹರಿಯುತ್ತೆ ಸಮಸ್ಯೆ ಅಂತೇಳಿ ಅಂದ್ಕೊಂಡಿದ್ವಿ. ಆದ್ರೆ ಯಾವುದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಅನ್ನೋದೇ ಇಲ್ಲ. ಅಂದು ಅಟ್ಲೀಸ್ಟ್ ಒಂದು ಸ್ವಲ್ಪ ಚಳಿಗಾಲದ ಅಧಿವೇಶನದ ಮುಗಿಯೋವರೆಗಾದ್ರೂ ಸ್ವಲ್ಪ ವಿರಾಮ ಸಿಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ವಿ ಇಬ್ಬರ ಕೋಲ್ಡ್ ವಾರ್ಗೆ. ಆದ್ರೆ ಇಬ್ಬರು ಕೂಡ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ತೀವ್ರ ಕುತೂಹಲವನ್ನ ಕೆರಳಿಸಿದೆ. satish jarakiholi ಅವರನ್ನ ಭೇಟಿ ಮಾಡಿದ್ದಾರೆ dk shivakumar ಅವರು. ಹಾಗಾದ್ರೆ ಏನೆಲ್ಲ ಚರ್ಚೆಗಳು ಆಗಿರಬಹುದು? ರಹಸ್ಯ ಸ್ಥಳದಲ್ಲಿ ಸಾಹುಕಾರನ್ನ ಭೇಟಿ ಮಾಡಿರೋ ಬಂಡೆ. ನಿನ್ನೆ ರಾತ್ರಿ ಸತೀಶನ್ನ ಭೇಟಿಯಾಗಿರೋ ಡಿಸಿಎಂ ಡಿಕೆಶಿ ರಹಸ್ಯ ಸ್ಥಳದಲ್ಲಿ ಸಾಹುಕಾರನ ಭೇಟಿ ಮಾಡಿದ್ದಾರೆ ಬಂಡೆ. ಸುಮಾರು ನಲವತ್ತು ನಿಮಿಷಗಳ ಕಾಲ ಉಭಯ ನಾಯಕರಿಬ್ಬರೂ ಕೂಡ ಮಾತುಕತೆಯನ್ನ ನಡೆಸಿದ್ದಾರೆ. ವಾರದ ಹಿಂದಷ್ಟೇ ಸತೀಶನ್ನ ಭೇಟಿಯಾಗಿದ್ರು ಡಿಸಿಎಂ ಡಿಕೆಶಿ. ಇದೀಗ ಮತ್ತೆ ಕೌತುಕವನ್ನ ಮೂಡಿಸಿದೆ, ತೀವ್ರ ಕುತೂಹಲವನ್ನ ಮೂಡಿಸಿದೆ. ಏನಿದರ ಭೇಟಿಯ ರಹಸ್ಯ, ಏನ್ ಚರ್ಚೆಗಳಾಗಿರಬಹುದು? ಬ್ರೇಕ್ಫಾಸ್ಟ್ ಮೀಟಿಂಗ್ ನ ನಂತರ ಸ್ವಲ್ಪ ಕದನ ವಿರಾಮ ಸಿಕ್ಕುತ್ತೆ, ಇವರಿಬ್ಬರ ಕೋಲ್ಡ್ ವಾರಿಗೆ ಏನೋ ಒಂದು ಫುಲ್ ಸ್ಟಾಪ್ ಇಡಬಹುದು ಅಂತ ಹೇಳಿ ಅಂದ್ಕೊಂಡ್ರೆ ಮತ್ತೆ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಇಬ್ರು ಕೂಡ ನಲವತ್ತು ನಿಮಿಷಗಳ ಕಾಲ ಮೀಟಿಂಗ್ ಅನ್ನ ಮಾಡಿದ್ದಾರೆ. ತಡರಾತ್ರಿ ಮೀಟಿಂಗ್ ಅನ್ನ ನಡೆಸಿರೋದು ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಏನೆಲ್ಲ ಚರ್ಚೆಗಳು ಆಗಿರಬಹುದು? ಈ ಕದನ ವಿರಾಮದ ಟೈಮಲ್ಲೇ ಏನಾದ್ರೂ ಕಿಡಿ ಹೊತ್ಸೋಣ ಅಂತ ಹೇಳಿ ಇಬ್ರು ಏನಾದ್ರೂ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಕುರ್ಚಿ ಕಿತ್ತಾಟ ಮಾತ್ರ ಮುಗಿಯದ ಕೆಲಸ. ಒಟ್ನಲ್ಲಿ ಯಾರಿಗಾರು ಒಬ್ರಿಗೆ ಸಿಎಂ ಪಟ್ಟ ಘೋಷಣೆ ಆಗ್ಲೇಬೇಕು. ಅಲ್ಲಿವರೆಗೂ ಕೂಡ ಯಾರು ಕೂಡ ಇಬ್ರು ಸುಮ್ಮನೆ ಇರೋದೇ ಇಲ್ಲ.